ವಚನ ಸಾಹಿತ್ಯ ಅಂತಕ್ಕಂಥದ್ದು ಒಂದು ಬೆಲ್ಲದ ಬೆಟ್ಟ. ಇದೊಂದು ಬೆಲ್ಲದ ಬೆಟ್ಟ, ಎಷ್ಟು ಬೇಕಾದರೂ ಸವಿಬೋದು. ನಾನೊಂದು ಇರುವೆ, ನನ್ನ ಬಾಯಿನಲ್ಲಿ ಎಷ್ಟು ಹಿಡಿದುಕೊಳ್ಳಿಕ್ಕೆ ಸಾಧ್ಯನೋ ಅಷ್ಟನ್ನು ನಾನು ಪ್ರಯತ್ನ ಮಾಡ್ತೇನೆ. ಆತ್ಮೀಯರೇ, ವಚನ ಸಾಹಿತ್ಯ ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಳೋಕೆ ಮುಂಚೆ ವಚನೋತ್ತರ ಕಾಲಕ್ಕೆ ಒಂದು ಸ್ವಲ್ಪ ನಾವು ಹೋದ್ರೆ ವಚನ ಸಾಹಿತ್ಯ ಯಾಕೆ ಉಟ್ಕೊಳ್ಳುತ್ತೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಸುಮಾರು ಒಂದು 8-9ನೇ ಶತಮಾನ ಅಂತ ಇಟ್ಕೊಳ್ಳಿ. ಆ ಕಾಲದಲ್ಲಿ ಕನ್ನಡ ಸಾಹಿತ್ಯ ಅತ್ಯಂತ ವಿಜೃಂಭಿಸುತ್ತಿದ್ದಂತಹ ಕಾಲ. ಬಹುಶಃ ಎಲ್ರಿಗೂ ಸುಮಾರು ಜನಕ್ಕೆ ಗೊತ್ತಿದೆ. ಪಂಪ, ರನ್ನ, ಜನ್ನ, ನಾಗವರ್ಮ, ನಂದಿತಾಡ್ಯ, ಗುಣವರ್ಮ, ಅಗಸ, ಗುಣನಂದಿ, ಕೇಶಿರಾಜ, ದುರ್ಗಸಿಂಹನ ಪಂಚತಂತ್ರದ ವರೆಗೂ ಕೂಡ ಅನೇಕ ಕವಿಗಳು ಸಂಸ್ಕೃತ ಭೂಯಿಷ್ಠವಾದ ಕಾವ್ಯಗಳನ್ನು ರಚನೆ ಮಾಡಿ, ಅದರಲ್ಲೂ ಪಂಪ ಪಂಪನ ಯುಗ ಅಂತಲೇ ಕರೆದಿದ್ರು. ಒಂದು ಲೌಕಿಕ ಮತ್ತು ಅಲೌಕಿಕ ಕಾವ್ಯಗಳನ್ನು ರಚನೆ ಮಾಡಿ ಒಂದು ಪಾಂಡಿತ್ಯ ಪ್ರದರ್ಶನವನ್ನು ಮಾಡಿ ಅರಸರ ಒಡ್ಡೋಲಗದಲ್ಲಿ ಬಹುಪರಾಕಗಳನ್ನ ತೆಗೆದುಕೊಳ್ತಿದ್ದಂತಹ ಕಾಲ. ಉದಾಹರಣೆಗೆ ಒಂದನ್ನ ಹೇಳಿ ನಾನು ಮುಂದೆ ಕೊಟ್ಟೋಗ್ಬಿಡ್ತೀನಿ, ಸಮಯ ಇಲ್ಲ. ಪಂಪ ಒಂದು ಮೇರು ವ್ಯಕ್ತಿತ್ವದ ಕವಿ. ನೋಡಿ, ಅವನ ಹೆಸರು ಎಷ್ಟು ಚೆನ್ನಾಗಿದೆ. ಈ ಕಡೆಯಿಂದ ನೋಡಿದ್ರು ಪಂಪ, ಆ ಕಡೆಯಿಂದ ಓದಿದ್ರು ಪಂಪ. ಅದಕ್ಕೆ ಹೇಳ್ತಾರೆ ಪಂಪಂ ಧಾತ್ರಿ ವಲಯ ನಿಳಿಂಪಂ ಅಂತ ಹೇಳಿ. ಕವಿ ನಾಗರಾಜ ಅನ್ನೋನು ಪಂಪನ ಬಗ್ಗೆ ಒಂದು ಮಾತು ಹೇಳ್ತಾನೆ. ಪಸರಿಪ ಕನ್ನಡ ಕೊಡೆಯ ನೇರು ಓರ್ವನೇ ಸತ್ಕವಿ ಪಂಪನಾಗವಂ ಅಂತ ಹೇಳಿ. ಕನ್ನಡ ಸಾಹಿತ್ಯ ಸಾರಸ್ವತ ಲೋಕಕ್ಕೆ ಯಾರಾದರೂ ಒಬ್ಬರಿದ್ರೆ ಅದು ಪಂಪ ಅಂತ. ಆ ಪಂಪ ಅರಿಕೇಸರಿ ಅನ್ನೋ ರಾಜನ ಆಶ್ರಯದಲ್ಲಿ ಇರ್ತಾನೆ. ಪಂಪ ಮಹಾಭಾರತದ ಕಾವ್ಯ ಭಾಗವನ್ನು ತೆಗೆದುಕೊಂಡು ಅದರಲ್ಲಿರ್ತಕ್ಕಂಥ ಕಥಾನಾಯಕ ಅರ್ಜುನನನ್ನ ಆ ಅರಿಕೇಸರಿಗೆ ಸಮೀಕರಿಸಿಕೊಂಡು ಕಾವ್ಯವನ್ನು ಬರೀತಾನೆ. ಪಂಪನ ದೃಷ್ಟಿಯಲ್ಲಿಯೇ ಅವನು ಅರ್ಜುನನಲ್ಲ, ಅರಿಕೇಸರಿ ಅಂತರಾಳದಲ್ಲಿ, ಆದರೆ ಕಾವ್ಯದಲ್ಲಿ ಮಾತ್ರ ಅರ್ಜುನ. ಮಹಾಭಾರತದ ರಣರಂಗದ ಯುದ್ಧದ ಒಂದು ಭಾಗ, ಆ ಒಂದು ಭಾಗದಲ್ಲಿ ಒಂದು ಪದ್ಯ ಬರುತ್ತೆ. ಅರ್ಜುನನ ರಥ ಹೇಗ್ ಬರ್ತಾ ಇತ್ತು ಅಂತ ಹೇಳ್ಬೇಕು ಪಂಪ. ಆದ್ರೆ ಪಂಪನ ಅನ್ನದ ಜೋಳಿಗೆ ಇದೆಯಲ್ಲ, ಅದನ್ನ ತುಂಬಿಸೋನು ಅರಿಕೇಸರಿ. ಅರಿಕೇಸರಿನ ಖುಷಿ ಪಡಿಸ್ಬೇಕಲ್ಲ, ಅದಕ್ಕೆ ಅವನ ರಥ ಹೇಗ್ ಬರ್ತಾ ಇತ್ತು ಅಂತ ಹೇಳ್ತಾನೆ ಅಂದ್ರೆ, ಚಟುಳಿತ ಚಕ್ರ ನೇಮಿ ಪರಿವರ್ತನ ಘಟ್ಟನ ಗಾತ ನಿರ್ಭರ ಸ್ಫಟಿತ ಧರಾತಳ ವಿಜಯನುಗ್ರರಥಂ ಪರಿದತ್ತುದಲ್ತು ಘಟಾ ಘಟಿತ ಅಟದ್ವಿರೋಧ ರುದಿರಪ್ಲವ ಲಂಪಟಂ ಸಂಕಟೋತ್ಕಟಂ ಕಟಕಟ ನಾಕತಟ ಸಂಗರ ರಂಗ ಭೂಮಿಯುಳ್.
ಇದು ಪಂಪನ ಭಾಷೆ. ಅವನಿಗೆ ಹೇಳೋದು ಇಷ್ಟೇ, ಅರ್ಜುನನ ರಥ ಹೇಗ್ ಬರ್ತಿತ್ತು ಅಂದ್ರೆ ಆಕಾಶಕ್ಕೂ ಭೂಮಿಗೂ ಚಾಚ್ಕೊಂಡಿತ್ತು ಅನ್ನೋದನ್ನ ಇಷ್ಟು ಕಷ್ಟಪಟ್ಕೊಂಡು ಹೇಳ್ತಾನೆ. ಇದನ್ನ ನಾನು ಹಿನ್ನೆಲೆಯನ್ನು ಯಾಕೆ ಕೊಟ್ಟೆ ಅಂತಂದ್ರೆ, ಹೀಗೆ ಸಂಸ್ಕೃತ ಬಹಿಷ್ಠವಾದ ಶಬ್ದಗಳನ್ನ ಬಳಸ್ಕೊಂಡು ಕಾವ್ಯ ರಚನೆ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ಜನವಾಣಿ ಅಥವಾ ಜನರು ಈ ಪಂಡಿತರ ಮಟ್ಟಕ್ಕೆ ಏರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಪಂಪ ರನ್ನಾದಿಗಳೆಲ್ಲರೂ ಕೂಡ ಕಲಿತವರ ಕಲ್ಪವೃಕ್ಷಗಳಾಗ್ಬಿಟ್ರು, ಕಲಿಯದವರ ಕಾಮಧೇನುಗಳಾಗ್ಲಿಲ್ಲ. ಯಾವಾಗ ಇವರೆಲ್ಲರೂ ಕಲಿತವರ ಕಲ್ಪವೃಕ್ಷಗಳಾದ್ರೂ ಈ ಜನಸಾಮಾನ್ಯರೆಲ್ಲರೂ ಕೂಡ ಜನರ ಭಾಷೆಯಲ್ಲಿ, ತಮ್ಮದೇ ವಾಣಿಯಲ್ಲಿ ತಮ್ಮ ಅನುಭವಗಳನ್ನ, ತಮ್ಮ ಸ್ವ ಅನುಭವದ ರಸಪಾಕಗಳನ್ನ ತಮ್ಮದೇ ಧಾಟಿಯಲ್ಲಿ ಆ ದೈವವಾಣಿಯನ್ನ ತಮ್ಮತ್ರಕ್ಕೆ ತೆಗೆದುಕೊಂಡು ಬಂದ್ರು. ಅವರೇ ವಚನಕಾರ. ವಚನ ಅಂದ್ರೆ ಏನು ಅಂತ ಹೇಳಿದ್ರೆ ನೋಡಿ, ಮೂರು ಅಕ್ಷರಗಳಲ್ಲಿ ಇದು ಉಟ್ಕೊಂಡಿದೆ, ವ ಚ ನ. ವ ಅಂದ್ರೆ ವಚಿಸು, ವಿವರಿಸು ಅಥವಾ ವರ್ಣಿಸು, ವಿಮರ್ಶಿಸು ಅಂತ ಹೇಳ್ಬೋದು. ಚ ಅಂದ್ರೆ ಚರಿಸು, ಚಲನಶೀಲವಾಗಿರ್ತಕ್ಕಂಥದ್ದು. ನಮ್ಮ ಚಾಮರಾಜನಗರದಲ್ಲಿ ಒಂದು ಯಾರಾದರೂ ಇದ್ರೆ ಗೊತ್ತಾಗ್ತದೆ, ಚರಿಕಡವು ಅಂತಾರೆ. ಚರಿಕಡವು ಅಂದ್ರೆ ಸ್ವಲ್ಪ ಪಕ್ಕಕ್ಕೆ ಸರ್ಕೋ ಅಂತ ಹೇಳಿ, ಅಂದ್ರೆ ನಿತ್ಯ ಚಲನಶೀಲವಾದದ್ದು ಅಂತ. ನ ಅಂದ್ರೆ ನಯನಿಸು, ಒಳಗೊಳ್ಳುವಿಕೆ, ಒಳಗಡೆ ತೆಗೆದುಕೊಳ್ಳುವಂಥದ್ದು. ನೋಡಿ, ಈ ಎಲ್ಲದರ ಸಾರ ವಚನ. ಆ ಪದವನ್ನು ಇಡ್ಲಿಕ್ಕೂ ಎಷ್ಟು ಕಷ್ಟ ತುಣುಕಿದ್ದಾರೆ ಅಥವಾ ಎಷ್ಟು ಅರ್ಥಪೂರ್ಣವಾಗಿ ಉಳ್ಕೊಂಡಿದ್ದಾರೆ ನಮ್ಮ ವಚನಕಾರರು ಅಂತ ಹೇಳಿ. ಇನ್ನು ಈ ವಚನ ಶಾಸ್ತ್ರದ ಅಥವಾ ವಚನ ಸಾಹಿತ್ಯದ ಕಾಲಘಟ್ಟವನ್ನು ನಾವು ಹೇಳೋದಾದ್ರೆ, ಸುಮಾರು 11ನೇ ಶತಮಾನದ ಉತ್ತರಾರ್ಧ ಮತ್ತು 12ನೇ ಶತಮಾನದ ಆದಿಭಾಗ ಅಥವಾ ಕೊನೆಯವರೆಗೂ ಕೂಡ ಈ ವಚನ ಸಾಹಿತ್ಯ ಅತ್ಯಂತ ಉನ್ನತವಾದ ಸ್ಥಾನದಲ್ಲಿತ್ತು. ಹಾಡಿದರೆ ಹಾಡಾಗುವ, ಪಠಿಸಿದರೆ ಮಂತ್ರವಾಗುವ, ಓದಿದರೆ ಒಂದು ಶ್ರೇಷ್ಠ ಗದ್ಯವಾಗುವ ಯಾವುದಾದರೂ ಜಗತ್ತಿನಲ್ಲಿ ಅತ್ಯಂತ ವಿಶಿಷ್ಟವಾದ ವಿನೂತನವಾದ ಸಾಹಿತ್ಯ ಪ್ರಕಾರ ಇದೆ ಅಂದ್ರೆ ಅದು ವಚನ ಸಾಹಿತ್ಯ. ನಾನು ಇದನ್ನ ಯಾವ ಸಂಕೋಚವೂ ಇಲ್ಲದೆ ಹೇಳ್ತೇನೆ, ಅದಕ್ಕೊಂದು ಧಾರ್ಮಿಕ ಲೇಪವನ್ನ ನಾವು ಕೊಡದೆ ಹೋಗಿದ್ದಿದ್ರೆ ಇವತ್ತು ಎಷ್ಟರ ಮಟ್ಟಿಗೆ ಅಂದ್ರೆ ನೋಬೆಲ್ ಅವಾರ್ಡ್ ಕೊಡುವಂತ ಮಟ್ಟಕ್ಕೆ ನಮ್ಮ ವಚನ ಸಾಹಿತ್ಯ ನಿಂತುಕೋತಿತ್ತು. ಅದಕ್ಕೆ ಯಾವುದೋ ಒಂದು ಲೇಪ ಕೊಟ್ಟು ಎಲ್ಲೋ ಒಂದ್ ಕಡೆ ಅದನ್ನ ಹಾಗೆ ಇಟ್ಬಿಟ್ವಿ. ಈ ವಚನಗಳ ಹಿರಿಮೆಯನ್ನ ನಮ್ಮ ವಚನಕಾರರ ಮಾತಿನಲ್ಲೇ ಹೇಳೋದಾದ್ರೆ, ಒಂದ್ ಕಡೆ ಆದಯ್ಯ ಅಂತ ಒಬ್ಬರು ವಚನಕಾರರಿದ್ದಾರೆ. ಅವ್ರು ಹೇಳ್ತಾರೆ ವಚನದ ಹಿರಿಮೆ ಬಗ್ಗೆ. ಅಂದ್ರೆ ಇದು ಮುಂದಣ ಕಾಲಘಟ್ಟದಲ್ಲಿ ಏಳುವಂತಹ ಕಾವ್ಯವಲ್ಲ, ಅಥವಾ ಹಿಂದೆ ನಡೆದಂತಹ ಕಾಲಘಟ್ಟದಲ್ಲಿ ಏಳುವಂತಹ ನಾಟಕವೂ ಅಲ್ಲ, ಶಬ್ದ ಭಂಡಾರಗಳೂ ಅಲ್ಲ. ಹಾಗಾದ್ರೆ ಏನು ಅಂದ್ರೆ ಸೌರಾಷ್ಟ್ರ ಸೋಮೇಶ್ವರ ಇದೊಂದು ವಚನ ಸಾಹಿತ್ಯ ಅಂತಂದ್ರೆ ಏನು ಅಂತಂದ್ರೆ ಇದೊಂದು ಸ್ವಪಾಕ, ಅಂದ್ರೆ ಶರಣನ ಒಂದು ಸ್ವಪಾಕ, ಆತನ ಅನುಭವದ ನುಡಿ ಅಂತ ಹೇಳ್ತಾರೆ. ಬಸವಣ್ಣವರು ಕೂಡ ಈ ವಚನ ಶಾಸ್ತ್ರದ ಅಥವಾ ವಚನದ ಹಿರಿಮೆಯ ಬಗ್ಗೆ ಒಂದ್ ಕಡೆ ಹೇಳ್ಕೊಳ್ತಾರೆ. ತಾಳಮಾನ ಸರಿಸಮನರಿಯೇ, ಓಜೆ ಬಜಾವಣೆಯ ಲೆಕ್ಕವನರಿಯೇ, ದೇವಗಣ ಸಿರಿಗಣವನರಿಯೇ, ಕೂಡಲ ಸಂಗಮ ದೇವ, ನಿನಗೆ ಕುಂದುಂಟಾಗದಂತೆ, ನಿನಗೆ ಕುಂದುಂಟಾಗದಂತೆ ನಾನು ನನಗೆ ಇಷ್ಟವಾದಂತೆ ಆಡುವೆನಯ್ಯ. ಎಂಥ ಅದ್ಭುತವಾದ ಮಾತು ಇದು. ಅಂದ್ರೆ ನಿನಗೆ ಯಾವ ಕುಂದುಂಟು ಆಗದಂತೆ ನಾನು ಹೃದಯಪೂರ್ವಕವಾಗಿ ಹೇಳ್ತೀನಲ್ಲ, ಆ ಮಾತುಗಳೇ ವಚನ ಸಾಹಿತ್ಯ ಅಂತ ಹೇಳಿ. ಇನ್ನು ನಮ್ಮ ಸಿದ್ದರಾಮ ಶರಣರು ಸ್ವಲ್ಪ ಖಾರವಾಗಿ ಹೇಳಿದ್ದಾರೆ. ಎಮ್ಮ ವಚನದಂದು ಒಂದು ಪಾರಾಯಣ ವ್ಯಾಸನದೊಂದು ಪುರಾಣಕ್ಕೆ ಸಮಬಾರದಯ್ಯ. ಎಮ್ಮ ವಚನದ 101 ಅಧ್ಯಯನ ಶತರುದ್ರ ಭಾಗಕ್ಕೆ ಸಮಬಾರದಯ್ಯ. ಎಮ್ಮ ವಚನದ ಸಾಸಿರದ ಅಧ್ಯಯನ ಗಾಯತ್ರಿಯ ಲಕ್ಷ ಜಪ ಮಂತ್ರಗಳಿಗೆ ಸಮವಾರದಯ್ಯ ಅಂತ ಹೇಳ್ಬಿಟ್ಟು. ಅದು ಎಲ್ಲವೂ ಕೂಡ ವಚನ ಸಾಹಿತ್ಯದ ಒಂದು ಸಾರವನ್ನ ವಚನಕಾರರ ಬಾಯಿನಲ್ಲಿ ನಾವು ಕೇಳ್ಬೋದು ಅಂತ ಹೇಳಿ.